ಹಲೋ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ Udyoga Express Karnataka ಚಾನೆಲ್ನ ಅಡಿಯಲ್ಲಿ ನಿಮಗೆ ಜಾಬ್ ವೇಕೆನ್ಸಿ ಅವೈಲೇಬಲ್ ಇದೆ. ಅದು ಮಂಗಳೂರಿನಲ್ಲಾಗಿರುತ್ತದೆ. ಇದು ಬ್ಯೂಟಿಷಿಯನ್ ಮತ್ತು ಆಫೀಸ್ ಬಾಯ್ಸು ಅವೈಲೇಬಲ್ ಇದೆ. ಓಕೆ, ಹಾಗಾಗಿ ಇಲ್ಲಿ ಉತ್ತಮ ವೇತನವನ್ನು ನೀಡಲಾಗುತ್ತೆ. ಹಾಗಾಗಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರು ಇದರಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು, ಅಂದರೆ ಸಂಪರ್ಕಿಸಬಹುದು. ಇದರಲ್ಲಿ ಬ್ಯೂಟಿಷಿಯನ್ ಮೊದಲಾಗಿ ಇದು ಫಿಮೇಲ್ ಬ್ಯೂಟಿಷಿಯನ್. ಇದು ಮಂಗಳೂರಿನಲ್ಲಿ. If you have have experience, ಅಂದರೆ ನಿಮಗೆ ಇಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದರೆ ನಿಮಗೆ ತುಂಬ ಉಪಯುಕ್ತವಾಗಿರುತ್ತದೆ. In beauty treatment and customer service ಅಂತ ಹೇಳ್ತಿದ್ದಾರೆ. ನಿಮಗೆ ಇದೆಲ್ಲ ನಾಲೆಜ್ ಇದ್ದರೆ ನೀವಿಲ್ಲಿ ಕೆಲಸನ ಈಸಿಯಾಗಿ ಪಡೆದುಕೊಳ್ಬಹುದು. ಓಕೆ, ಹಾಗಾದರೆ ಬ್ಯೂಟಿಷಿಯನ್ಗೆ ಸೇರಬೇಕಾದ್ರೆ ನೀವು ಉಂಟಲ್ಲ ಅಪ್ಲೈ ಮಾಡಬೇಕಾದ್ರೆ ಫಿಮೇಲ್ಗಳು ಕಾಂಟ್ಯಾಕ್ಟ್ ನಂಬರ್ ದೂರ ಅಂದರೆ ದೂರವಾಣಿ ಸಂಖ್ಯೆ ಎಂಟು ಆರು ಒಂದು ಎಂಟು ಎರಡು ಸೊನ್ನೆ ಒಂಬತ್ತು ಎಂಟು ಏಳು ಎಂಟು ಈ ದೂರವಾಣಿ ಸಂಖ್ಯೆಯನ್ನು ಸಂಪರ್ಕಿಸಬೇಕು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎಂಟು ಆರು ಒಂದು ಎಂಟು ಎರಡು ಸೊನ್ನೆ ಒಂಬತ್ತು ಎಂಟು ಏಳು ಎಂಟು ನಂಬರಿಗೆ ಸಂಪರ್ಕಿಸಬೇಕು. ಓಕೆ, ಹಾಗೆ ನಿಮಗೆ ಇಲ್ಲಿ ಜಾಬ್ ವೇಕೆನ್ಸಿ ನವಲ್ಲಿ ಎಂಟರ್ಪ್ರೈಸಸ್ ಮಂಗಳೂರಿಗೆ ಆಫೀಸ್ ಬಾಯ್ ಬೇಕಾಗಿದ್ದಾರೆ. ಇದು wholesale distributor of car accessories ಅಂತ ಹೇಳ್ತಿದ್ದಾರೆ. ಓಕೆ, ಪೊಸಿಷನ್ ಇದೆಯಲ್ಲ, ಇದು ಆಫೀಸ್ ಬಾಯ್, ಎರಡು ವೇಕೆನ್ಸಿ ಇದೆ. ನಿಮ್ಮಲ್ಲಿ ಲೈಸೆನ್ಸ್ ಇರಬೇಕು, ಟೂ ವೀಲರ್ ಲೈಸೆನ್ಸ್ ಇರಬೇಕು. ಹಾಗೆ ನಿಮಗೆ ಇಂಗ್ಲೀಷು ಮತ್ತು ಬಿಲ್ಲಿಂಗನ್ನು ಓದಲಿಕ್ಕೆ, ಬರಹ ಓದಲಿಕ್ಕೆ ಮತ್ತು ಬರೀಲಿಕ್ಕೆ ಬರಬೇಕು. ಓಕೆ, ಹಾಗೆ ನೀವು ಇಲ್ಲಿ ಆಫೀಸ್ ಬಾಯ್ ವರ್ಕ್ ಸಹ ಇದರ ಜೊತೆ ಮಾಡಬೇಕಾಗುತ್ತೆ. ಮತ್ತು ನೀವು ಇಲ್ಲಿ ಡೆಲಿವರಿ ಪ್ರಾಡಕ್ಟ್ ಮಂಗಳೂರು ಡೀಲರ್ಸು, ಅಂದರೆ ಮಂಗಳೂರಿನಲ್ಲಿರುವ ಇತರ ಡೀಲರ್ಸ್ಗಳಿಗೆ ಟೂ ವೀಲರ್ ಮುಖಾಂತರ ನೀವು ಡೆಲಿವರಿ ಮಾಡಬೇಕು ಪ್ರಾಡಕ್ಟನ್ನು. ಹಾಗೆ ಡಿಸ್ಪ್ಯಾಚ್ ಮಾಡಬೇಕು ಪ್ರಾಡಕ್ಟನ್ನು ಔಟೇಷನ್ ಅಂದರೆ ಡೀಲರ್ಸ್ ಬೈ ಬಸ್ ಬಸ್ ಮುಖಾಂತರ. ಓಕೆ, ಹಾಗೆ ವರ್ಕ್ ಟೈಮ್ ಇದೆಯಲ್ಲ, ಹತ್ತು ಹದಿನೈದರಿಂದ ಬೆಳಿಗ್ಗೆ ಏಳು ಹದಿನೈದು ಮಧ್ಯಾಹ್ನ ಸಂಜೆ. ಓಕೆ, ಮತ್ತು ನಿಮಗೆ ಒಂದು ಒನ್ ಅವರು ಬ್ರೇಕ್ ಇದೆ, ಲಂಚ್ ಬ್ರೇಕ್ ಇದೆ. ಹಾಗೆ ಸಂಡೇ ಹಾಲಿಡೇ ಇರುತ್ತೆ ಮತ್ತು ಫೆಸ್ಟಿವಲ್ ಹಾಲಿಡೇ ಸಹ ಇದೆ. ಓಕೆ, ಹಾಗೆ ನೀವು ಯಾರನ್ನು ಸಂಪರ್ಕಿಸಬೇಕು ಅಂದರೆ ಕೆಳಗಿರುವ ನಂಬರು ಅಂದರೆ ದೂರವಾಣಿ ಸಂಖ್ಯೆ ಎಂಟು ಒಂದು ನಾಲ್ಕು ಏಳು ಒಂದು ಆರು ಏಳು ಏಳು ಒಂಬತ್ತು ಒಂಬತ್ತು. ಓಕೆ, ಇನ್ನೊಂದು ನಂಬರು ಆರು ಮೂರು ಆರು ನಾಲ್ಕು ನಾಲ್ಕು ಆರು ಸೊನ್ನೆ ಮೂರು ಎರಡು ಒಂದು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದೂರವಾಣಿ ಸಂಖ್ಯೆ ಎಂಟು ಒಂದು ನಾಲ್ಕು ಏಳು ಒಂದು ಆರು ಏಳು ಏಳು ಒಂಬತ್ತು ಒಂಬತ್ತು. ಸೆಕೆಂಡ್ ನಂಬರು ಆರು ಮೂರು ಆರು ನಾಲ್ಕು ನಾಲ್ಕು ಆರು ಸೊನ್ನೆ ಮೂರು ಎರಡು ಒಂದು. ಈ ನಂಬರನ್ನು ತಕ್ಷಣವೇ ಸಂಪರ್ಕಿಸಿ. ಮಂಗಳೂರಿನ ಸ್ಥಳೀಯರಿಗಾಗಿ ಸುವರ್ಣಾವಕಾಶ, ತಕ್ಷಣವೇ ಸಂಪರ್ಕಿಸಬಹುದು. ಹಾಗೆ ನಿಮಗೆ ಇತರ ಜಾಬ್ಗಳ ಅಂದರೆ ಉದ್ಯೋಗಗಳ ಮಾಹಿತಿ ಬೇಕಾದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮಗೆ ಬೇಕಾದಂಥ ಉದ್ಯೋಗಗಳು ಲಭ್ಯವಿದ್ದರೆ ತಕ್ಷಣವೇ ನಿಮ್ಮನ್ನು ಸಂಪರ್ಕಿಸಲಾಗುತ್ತೆ, ನಿಮಗೆ ಕಮೆಂಟ್ ರಿಪ್ಲೈ ನೀಡಲಾಗುತ್ತೆ. ಓಕೆ ಫ್ರೆಂಡ್ಸ್, ಹಾಗೆ ವಿಡಿಯೋ ಇಷ್ಟವಾದರೆ ಮಾತ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಬಂಧುಗಳಿಗೂ ವಿಡಿಯೋನ ಶೇರ್ ಮಾಡಿ. Okay okay friends, thank you.